Hi friends, good evening. ನೋಡಿ, ಆ್ಯಕ್ಚುಲಿ ನನಗೂ ಸ್ವಲ್ಪ ನಂಬಿಕೆ ಕಳ್ಕೊಂಡಿದ್ದೆ ಮೊದಲು. ಏನು ನಂಬಿಕೆ ಕಳ್ಕೊಂಡಿದ್ದೆ ಅಂದರೆ, ಫ್ಯಾಮಿಲಿ ಜನ್ರೇಷನ್ ಅಥವಾ ತಂದೆಗೆ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ಫ್ಯಾಮಿಲಿಯಲ್ಲಿ ಸಾಕಷ್ಟು ಬಾಲ್ಡ್ನೆಸ್ ಅಥವಾ ಹೇರ್ ಫಾಲ್ ಇತ್ತು ಅಂದರೆ ಖಂಡಿತವಾಗೂ ನಮಗೂ ಬಂದೇ ಬರುತ್ತೆ, ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅದನ್ನು ನಿಲ್ಲಿಸಲಿಕ್ಕೆ ಅಥವಾ ತಡಿಲಿಕ್ಕೆ ಆಗೋದಿಲ್ಲ ಅನ್ನುವಂಥ ನಂಬಿಕೆ ನನಗೆ ಮೊದಲಿತ್ತು. ಬಟ್ ಇತ್ತೀಚೆಗೆ ಕೆಲವು ಕೇಸಸ್ ಆಗಿರ್ಬೋದು ಅಥವಾ ನನ್ನ ಮೇಲೇ ನಾನು ಪ್ರಯೋಗ ಮಾಡಿ ನೋಡಿದಾಗ ಇದನ್ನು ಅವಾಯ್ಡ್ ಮಾಡಬಹುದು ಅನ್ನೋ ಒಂದು ಹೊಸ ನಂಬಿಕೆ ಕೂಡ ನನ್ನಲ್ಲಿ ಬೇರೂರಿದೆ ಮಿತ್ರರೆ. ಅಟ್ಲೀಸ್ಟ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ತಡವಾದರೂ ಮಾಡ್ಬೋದು. ಅಂದರೆ ಅಟ್ಲೀಸ್ಟ್ 50-60 ವರ್ಷದ ತನಕ ಏಜು ಅಲ್ಲಿವರೆಗೂ ನಾವು ಕೊಂಡೊಯ್ಯಬಹುದು ಅನ್ನುವಂಥ ನಂಬಿಕೆ ನನ್ನಲ್ಲಿ ಬಂದಿದೆ. ಇದರಲ್ಲಿ ನಂಬರ್ 1 ಹೇರ್ ಫಾಲ್ ಬಗ್ಗೆ ನಾನು ಅಷ್ಟೇ ಮಾತನಾಡ್ತಿರೋದು. ಇದು ಎಲ್ಲವೂ ಕೂಡ ಬೇರೆ ವಿಷಯಕ್ಕೂ ಕೂಡ ಅನ್ವಯಿಸ್ಕೊಳ್ಬೋದು ನೀವು. ಅದು ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಥೈರಾಯ್ಡ್ ಇರ್ಬೋದು, ಇನ್ನಿತರೆ ಆರೋಗ್ಯ ಸಮಸ್ಯೆಗಳಿರ್ಬೋದು, ಎಲ್ಲದಕ್ಕೂ ಅನ್ವಯಿಸ್ಕೊಳ್ಬೋದು ಇದೇ ಟಾಪಿಕ್ ಮುಖಾಂತರವೇ. Okay, for example hair fall, ತಂದೆಗೆ ಹೇರ್ ಫಾಲ್ ಇದೆ, ಅದು ನಮಗೂ ಕೂಡ ಟ್ರಾನ್ಸ್ಫರ್ ಆಗೋದು ಮ್ಯಾಕ್ಸಿಮಮ್ ಚಾನ್ಸಸ್ ಇರುತ್ತೆ. ಇಬ್ಬರು ಮಕ್ಕಳಿದ್ದರೆ ಒಬ್ಬನಿಗಾದರೂ ಬಂದೇ ಬರುತ್ತೆ, ಇನ್ನೊಬ್ಬನಿಗೆ ವೈಟ್ ಹೇರ್ಸ್ ಬರ್ಬೋದು. ಓಕೆ, ಸೊ ಏನಾದರೂ ಈ ಥರ ಚೇಂಜಸ್ ಇರುತ್ತೆ. ಬಟ್ ಅಕಸ್ಮಾತ್ ನಮಗೇನೇ ಹೇರ್ ಫಾಲ್ ಆಗುವಂತಹ ಚಾನ್ಸಸ್ ಕಾಣಿಸಿದಾಗ ಖಂಡಿತವಾಗೂ 100% ಇನಿಷಿಯಲ್ ಸ್ಟೇಜಸಲ್ಲಿ, ಓಕೆ, ಎಲ್ಲ ಪೂರ್ತಿ ಖಾಲಿಯಾಗಿ ಎಷ್ಟೋ ವರ್ಷ ಆಗಿ ಆ ಹೇರ್ ಫಾಲಿಕಲ್ಸ್ ಏನಿದ್ದಾವೆ ತೂತುಗಳು ಮುಚ್ಚಿ ಸಾಪಾಗಿ ಜಾರಿ ಬಂಡೆ ಆಗಿ ಆದಮೇಲೆ ನಾನು ಪ್ರಯತ್ನ ಮಾಡ್ತೀನಿ ಅಂದರೆ ಇಲ್ಲ. Okay, that is time is gone ಅಂತ ಅರ್ಥ. ಓಕೆ, ಹಾಗೆ ಆಗೋಂಗಿತ್ತಂದರೆ ಇವತ್ತು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ತಲೆ ಮೇಲೆ ಕೂದಲು ಬರ್ತಿತ್ತು ಮಿತ್ರ. ಓಕೆ, ಟೈಮ್ ಹೋದ ಮೇಲೆ ಅದನ್ನು ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಒಂದೇ, ಇನಿಷಿಯಲ್ ಸ್ಟೇಜಸ್ಸಲ್ಲೇ ಎಚ್ಚೆತ್ತುಕೊಳ್ಳಿ ಅನ್ನೋದು ನಾನು ಈಗ ಹೇಳ್ತಾ ಇರುವಂಥ ಒಂದು ವಿಷಯ. ನಂಬರ್ 1, ಇದರಲ್ಲಿ ನಾನು ಆ್ಯಕ್ಚುಲಿ ನನ್ನ ಪ್ರಾಡಕ್ಟ್ಸ್ ಬಗ್ಗೆ ನಾನು ಮಾತನಾಡಲಿಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬೇಸಿಕಲಿ ನನ್ನ ಬಿಸ್ನೆಸ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಆ ವಿಷಯ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ಅದು ಏನಂತ. ಬಟ್ ಅದಕ್ಕಿಂತಲೂ ಮುಂಚೆ, ಯಾಕಂದ್ರೆ ನಾನು ಮೊದಲಿಂದನೂ ನನ್ನ ಬಿಸ್ನೆಸ್ಸು ಕೂಡ ಎಥಿಕಲ್ ವೇದಿಂದ ಮಾಡ್ತಾ ಬಂದಿದ್ದೀನಿ. ಸೊ ಮೊದಲು ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ ಮಿತ್ರ. ನಂಬರ್ 1 ಬರೋದೇ ಫುಡ್ ಸ್ಟೈಲ್. ನಮ್ಮ ಎಲ್ಲ ಪ್ರಾಡಕ್ಟ್ಸು, ಮೆಡಿಸಿನ್ಸು, ಅಪ್ಲಿಕೇಶನ್ಸು ಅವೆಲ್ಲ ಕೊನೆಯಲ್ಲಿ ಬರ್ತದೆ. ನಂಬರ್ 1 ಫುಡ್ ಸ್ಟೈಲ್ ನೆನ್ಪಿಟ್ಕೊಳ್ಳಿ.
ನಾನು ತುಂಬ ಯುವಕರನ್ನು ನೋಡ್ತಾ ಇರ್ತೀನಿ, ಮಾಲಿಗೆ ಹೋಗ್ತಿರ್ತೀನಿ, ಹೊರಗಡೆ ರೋಡ್ ಸೈಡ್ ನೋಡಿರ್ತೀನಿ, ಅಬ್ಸರ್ವೇಷನ್ ಮಾಡ್ತಾಯಿರ್ತೀನಿ, ಪ್ರತಿಯೊಬ್ಬರದು ಕೂಡ ಅಬ್ಸರ್ವೇಷನ್ ಮಾಡ್ತಾಯಿರ್ತೀನಿ ಮಿತ್ರ. ಬೆಳಗ್ಗೆ 11-12 ಗಂಟೆಗೆ ಪಾನಿಪುರಿ ತಿಂತಾರೆ. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ಪಾನಿಪುರಿ ಬಂಡಿಗಳು ಹಚ್ಚುವಂಥ ಸಮಯವೇ ಸಾಯಂಕಾಲ 6 ಗಂಟೆಯಿಂದ ಸ್ಟಾರ್ಟ್ ಆಗ್ತಿತ್ತು. ಆವಾಗ ಬಂದು ಅವ್ರ ಸ್ಟಾಲಲ್ಲಿ ನಿಂತ್ಕೊಳ್ಳುವಂಥ ಸಮಯ ಅದು. ಟೈಮಿಂಗು ಪಾನಿಪುರಿ ಸ್ಟಾರ್ಟ್ ಆಗೋ ಟೈಮಿಂಗೆ ಸಾಯಂಕಾಲ 5:30 6 ಗಂಟೆಗೆ, 5 ಗಂಟೆಗೆ ಅವ್ರು ಬರ್ತಿದ್ರು. 5ರಿಂದ 6 ಗಂಟೆಗೆ ಅವ್ರದ್ದು ಸ್ಟಾಲ್ ಏನಿದೆ ಓಪನ್ ಮಾಡೋದು, ಕಸ ಗುಡಿಸೋದು ಇದೆಲ್ಲ ಸ್ಟಾರ್ಟ್ ಆಗ್ತಿತ್ತು. 6 ಗಂಟೆಯಿಂದ 9, 9:30, 10 ಗಂಟೆವರೆಗೂ ಪಾನಿಪುರಿ ಮಾರಾಟ ಆಗ್ತಿತ್ತು. ಇವತ್ತು ಬೆಳಗ್ಗೆ 8 ಗಂಟೆಗೆ ಮಿತ್ರರೆ, I have observed many times, ಬೆಳಗ್ಗೆ 8 ಗಂಟೆಗೆ ಪಾನಿಪುರಿ ಬಂಡಿ ಸ್ಟಾರ್ಟ್ ಆಗುತ್ತೆ. ಎಷ್ಟೊಂದು ಯುವಕರು ಯುವತಿಯರು ಬೆಳಿಗ್ಗೆ ಊಟ ಇಲ್ಲ, ತಿಂಡಿ ಇಲ್ಲ, ಡೈರೆಕ್ಟ್ ಬರ್ತಾರೆ. ಸ್ಪೆಷಲಿ ಹಳ್ಳಿಯಿಂದ ಬರುವಂಥ ಬಸ್ ಒಂದೇ ಬಸ್ ಇರುತ್ತೆ ಆ ಟೈಮಿಂಗು. ಖಾಲಿ ಹೊಟ್ಟೆಯಿಂದ ಬರ್ತಾರೆ. ಸ್ಕೂಲು ಕಾಲೇಜಲ್ಲಿ ಎದುರುಗಡೆ ಇರುವಂತಹ ಕ್ಯಾಂಟೀನಲ್ಲಿ ಒಂದು ಆಲೂ ಬಾತ್ ತಿಂತಾರೆ. 11 ಗಂಟೆಗೆ ಪಾನಿಪುರಿ ತಿಂತಾರೆ. ರಾತ್ರಿ ಸಾಯಂಕಾಲ ಮನೆಗೆ ಹೋಗಿ ಊಟ ಮಾಡ್ತಾರೆ ಮಿತ್ರರೆ. ಅದರ ಮಧ್ಯದಲ್ಲಿ ಒಂದೆರಡು ಟೀ ಕುಡ್ದಿರ್ತಾರೆ, ಪಪ್ಸು ಬನ್ಸು ಇವೆಲ್ಲ ತಿಂದಿರ್ತಾರೆ. ಮತ್ತು ಮಧ್ಯದಲ್ಲಿ ಸ್ಟಿಂಗು, ರೆಡ್ ಬುಲ್ಲು ಈ ಥರದ್ದು ಕೂಡ ತುಂಬ ನೋಡ್ತೀವಿ. ರೆಡ್ ಬುಲ್ಲು, ಸ್ಟಿಂಗು ನೀವು ಒಂದ್ಸರಿ ಜಸ್ಟ್ ಓಪನ್ ಮಾಡಿ, Coca Cola, Pepsi, sugar content ಎಷ್ಟಿದೆ ಅಂತ ನೋಡಿ. 10 ಗ್ರಾಮ್ ಅಂತ ಇರುತ್ತೆ one bottle, full one bottle. Maaza ಆಗಿರ್ಬೋದು, Pepsi, Cola, Thums Up, Sting, Red Bull, sugars ಅಂತ ಇರುತ್ತೆ. 10 ಗ್ರಾಮ್ ಅಂದರೆ ಇಡೀ ಒಂದು ಬಾಟಲ್ ಕುಡಿದ್ರೆ 10 ಗ್ರಾಮ್ ಅಂದರೆ 10 ಚಮಚ ಸಕ್ಕರೆ ತಿಂದಂಗೆ. ಅದು ಒಂದರಲ್ಲಿ ಬರುತ್ತೆ. ನೆಕ್ಸ್ಟ್ ಒಂದು 2-3 ಟೀ ಕುಡಿದಿದ್ದೀರ ಅಂತ ತಿಳ್ಕೊಳ್ಳಿ, ಎರಡೇ ಕುಡಿದಿದ್ದೀರ ಅಂತ ತಿಳ್ಕೊಳ್ಳಿ, ಅಲ್ಲಿ ಒಂದು 3ರಿಂದ 4 ಚಮಚ ಶುಗರ್ ನಿಮ್ಮ ಬಾಡಿಗೆ ಹೋಗುತ್ತೆ. ಮನೆಗೆ ಹೋಗಿರ್ತಾರೆ, ತಾಯಿ ಪಾಯಸ ಮಾಡಿರ್ತಾಳೆ, ಹೋಳಿಗೆ ಒಬ್ಬಟ್ಟು ಮಾಡಿರ್ತಾಳೆ, ಅದನ್ನು ತಿಂತೀವಿ, ಅಲ್ಲೊಂದು 2-3 ಚಮಚ ಸಕ್ಕರೆ. ಯಾವನೋ ಫ್ರೆಂಡ್ ಬರ್ತಾನೆ, ಅವನು ಧಾರವಾಡ ಪೇಡಾನೋ ಅದು ತಂದಿರ್ತಾನೆ, ಅದನ್ನು ತಿಂತೀವಿ, ಅಲ್ಲೊಂದು ಎಷ್ಟು ಸಕ್ಕರೆ. ಓವರಾಲ್ ಆಗಿ ಈಗಿನ ಯುವಕರು 15ರಿಂದ 20 ಗ್ರಾಮ್ ಸಕ್ಕರೆ ತಿಂತಾಯಿದ್ದಾರೆ ಮಿತ್ರ. ಸಕ್ಕರೆ ಒಳಗಡೆ ಹೋಗ್ತಾಯಿದೆ. ಇದು ಒಂದಾಯಿತು. ಉಪ್ಪಿನಂಶ, ಫಾರ್ ಎಕ್ಸಾಂಪಲ್ ನೀವು ಚೀಸ್, ಅಮೂಲ್ ಚೀಸ್ ಇವತ್ತೇ ಹೋಗಿ ನೋಡಿ, ನೀವು ಮಾಲಿಗೆ ಹೋಗಿ ಅಮೂಲ್ ಚೀಸ್ ಅದು ಹಿಂದ್ಗಡೆ ಪ್ಯಾಕ್ ಮೇಲೆ ನೋಡಿ, ಸಾಲ್ಟ್ ಕಂಟೆಂಟ್ ಎಷ್ಟಿದೆ ಅಂತ ನೋಡಿ. 2000 mg ಅಂತ ಬರೆದಿರುತ್ತೆ. 2000 mg, 200 ಅಲ್ಲ, 2000 mg. As per WHO ಒಂದು ಇಡೀ ದಿನದ್ದು ಸಾಲ್ಟ್ ಕನ್ಸಂಪ್ಷನು 6000 mg ಏನೋ ಇದೆ.
ಚೀಸಿನ ಒಂದು ಸ್ಲೈಸಲ್ಲಿನೇ 2000 mg salt ಹೋಗಿರುತ್ತೆ. ಅದರ ಜೊತೆಯಲ್ಲಿ ಒಂದೆರಡು ಕುರ್ಕುರೆ, ಲೇಸು, ಚಿಪ್ಸು. ನಾನು ಯಾವುದು ತಿನ್ನಬಾರ್ದು, ತಿನ್ನಲೇಬಾರ್ದು ಅಂತ ಹೇಳ್ತಾ ಇಲ್ಲ ಮಿತ್ರೆ. ಇದು ಪ್ರತಿನಿತ್ಯ ತಿಂತಾ ಇರೋರ ಕತೆ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನಾನು ತಿಂತೀನಿ, ನನ್ನ ಮಕ್ಳಿಗೂ ತಿನ್ನಿಸ್ತೀನಿ. ಬಟ್ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ, 15 ದಿನಕ್ಕೊಮ್ಮೆ ಎಷ್ಟಾದಷ್ಟು ಸ್ಟ್ರಿಕ್ಟ್ ಇಡಬೇಕು, ನಾವು ಕೂಡ ಎಷ್ಟಾದಷ್ಟು ಪಾಲನೆ ಮಾಡಬೇಕಾಗತ್ತೆ. ಬಟ್ ಕಂಪ್ಲೀಟ್ಲಿ ಬಿಗಿ ಹಿಡಿಯುವಂಥದ್ದು ಏನು ಅವಶ್ಯಕತೆ ಇಲ್ಲ. ಎಂಜಾಯ್ ಮಾಡಬೇಕು ಲೈಫು, ಎಲ್ಲನೂ ಮಾಡಬೇಕು, ಬಟ್ ಎಚ್ಚರದಿಂದಿರಬೇಕು. ಲೇಸು ಗೀಸು ಇವೆಲ್ಲ ತಿಂತಿರ್ತಾರಲ್ಲ, ಟೋಟಲ್ ಅದರಲ್ಲೇ 6000 mg salt ಹೋಗಿರುತ್ತೆ. ಪ್ಲಸ್ ಮನೆ ಊಟ, ತಿಂಡಿ, ನಾಷ್ಟ, ಅದರಲ್ಲೊಂದು 2000 mg, total 8000 mg salt ಹೋಗ್ತಾಯಿದೆ. ಜೊತೆಗೆ ಪ್ರೋಟೀನ್ ಇಲ್ಲ, ಫ್ಯಾಟ್ ಇಲ್ಲ, ಯಾವುದೇ ವೈಟಮಿನ್ಸ್ ಇಲ್ಲ, ಮಿನರಲ್ಸ್ ಇಲ್ಲ, ಎಲ್ಲ ಪುಸ್ಕಿ ಆಹಾರಗಳು. ಓಕೆ, ಹೀಗೇ ಮಾಡ್ತಾ ಬರ್ತಾರೆ. ಕಾಲೇಜ್ ಲೈಫ್ ಮುಗೀತದೆ, ಅಲ್ಲಿವರೆಗೂ ಹೇರ್ ಫಾಲು ಸ್ಟಾರ್ಟ್ ಆಗಿರುತ್ತೆ. ಇನ್ನೇನು ಮದುವೆ ಟೈಮಿಗೆ ಬರ್ಬೇಕಂದ್ರೆ ಪೂರ್ತಿ ತಲೆ ಬೋಳಾಗಿರುತ್ತೆ, ಹುಡುಗಿಯರು ಒಪ್ಪೋದಿಲ್ಲ, ನನ್ನ ಮದುವೆ ಆಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಬೇರೆ. ಸೊ ನಾನು ಹೇಳೋದು ಇಷ್ಟೇ, ಫಸ್ಟು ವಯಸ್ಸಿದ್ದಾಗ ಯಂಗ್ ಏಜಲ್ಲಿ, ಓಕೆ, ಹೆಲ್ತು ಕಡೆ ಗಮನ ಕೊಡೋಕೊಲಿ. ಓಕೆ, ಹೆಲ್ತ್ ಕಡೆ ಭಾಳ ಮುಖ್ಯವಾಗಿ ಗಮನ ಕೊಡಲೇಬೇಕು. ಫುಡ್ ಸ್ಟೈಲು, ಲೈಫ್ ಸ್ಟೈಲು ನಮ್ಮ ಜೊತೆ ಇರುವಂಥ ಯುವಕರು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅವ್ರದ್ದು ಫಾಲೋ ಮಾಡೋಕ್ಕೆ ಹೋಗಬಾರ್ದು ಮಿತ್ರ. ಸಾಧ್ಯ ಆದಷ್ಟು, ಸಂಪೂರ್ಣವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈಗಿನ ಕಾಲದಲ್ಲಿ ಯಾರ ಕೈಯಿಂದಲೂ ಕೂಡ, ಸಾಧ್ಯ ಆದಷ್ಟು ಮಾಡಲೇಬೇಕು. So this is most important. First number 1 point, food style. Okay, number 2 point, life style. ರಾತ್ರಿ ಬೇಗ ಮಲ್ಕೊಳ್ಳುವಂಥದ್ದು ಅಭ್ಯಾಸ ನೀವು ಮಾಡ್ಕೊಳ್ಳೇಬೇಕು ಮಿತ್ರ. 10:30 ಮ್ಯಾಕ್ಸ್ ಟು ಮ್ಯಾಕ್ಸ್ 11ರ ಒಳಗಡೆ ಮಲಗಲೇಬೇಕು. ಬೆಳಗ್ಗೆ 5 ಗಂಟೆಗೆ ಏಳಿ, 6 ಗಂಟೆಗೆ ಏಳಿ, ಓಕೆ, ನೋ ಪ್ರಾಬ್ಲಮ್. ಬಟ್ 10:30 11ರ ಒಳಗಡೆ ಮಲ್ಕೊಳ್ಳೇಬೇಕು. ಅಟ್ಲೀಸ್ಟ್ 6 to 7 hours ನಿದ್ದೆ ಆಗಲೇಬೇಕು. ಏನೋ ಆಧ್ಯಾತ್ಮದ ಜೀವನದಲ್ಲಿದ್ದೀರಾ ಅಂದರೆ, ವೈರಾಗ್ಯ ಬಂದಿದೆ, ಧ್ಯಾನ, ಯೋಗ, ತಪಸ್ಸಿನ ಕಡೆ ಮನಸ್ಸು ಹೋಗಿದೆ ಅಂದರೆ 4 ಗಂಟೆ ನಿದ್ದೆ ಸಾಕು. ಇವನ್ 3 ಗಂಟೆ ಆದರೂ ನಡೀತದೆ. ಬಟ್ ಮಟೀರಿಯಲಿಸ್ಟಿಕ್ ಲೈಫಲ್ಲಿ ಇದ್ದೀರಾ ಅಂದರೆ, ದುಡಿತಾ ಇದ್ದೀರಾ, ಕೆಲಸ ಮಾಡ್ತಾಯಿದ್ದೀರಾ ಅಂದರೆ, ಅಟ್ ಎನಿ ಕಾಸ್ಟ್ 10:30 11 ಗಂಟೆ ಒಳಗಡೆ ಮಲ್ಕೊಳ್ಳುವಂಥ ಅಭ್ಯಾಸ ನೀವು ಮಾಡಿಕೊಳ್ಳೇಬೇಕು. This comes under life style. At least 1 hour ಬೆಳಿಗ್ಗೆ ವಾಕಿಂಗ್ ಆದರೂ ಮಾಡಿ, ಯೋಗ ಆದರೂ ಮಾಡಿ, ಎಕ್ಸಸೈಸ್ ಮಾಡಿ, ಜಿಮ್ ಮಾಡಿ, ಮನೆಯಲ್ಲೇ ಮಾಡಿ, ಏನು ಮಾಡ್ತೀರಾ ಮಾಡಿ. 1 hour, 1 to 2 hour best, but 1 hour spend ಮಾಡಲೇಬೇಕು.
ಇಷ್ಟು ಪಾಯಿಂಟು ಭಾಳ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಇದು not for only hair fall, ಎಲ್ಲದಕ್ಕೂ ಅನ್ವಯಿಸ್ತದೆ ಇದು. ಈಗ ಮುಂಬರುವ ಜಗತ್ತು, ದುನಿಯಾ ಹೆಂಗಿದೆ ಅಂತ ನಾನು ನಿಮಗೆ ಒಂದು ಝಲಕ್ ಹೇಳ್ತೀನಿ ಮಿತ್ರ. ನೀವು ಯಾವುದೇ ಪ್ರೊಫೆಷನಲ್ಲಿರಿ, ನಾನಿಲ್ಲಿ ಆಯುಷ್ಯದ ಬಗ್ಗೆ ಮಾತನಾಡ್ತಾ ಇಲ್ಲ. ಆಯುಷ್ಯ ಯಾವಾಗ ಬೇಕಾದೋ ಅವ ಯಾವಾಗ ಕರಿತಾನೆ ಅವಾಗ ಹೋಗಲೇಬೇಕು. ಇಲ್ಲಿ ಆಯುಷ್ಯದ ಬಗ್ಗೆ ನಾನು ಚರ್ಚೆ ಮಾಡ್ತಾಯಿಲ್ಲ. ಓನ್ಲಿ ಆಯುಷ್ಯ ಇರೋ ತನಕ ಇರುವಂಥ ಆರೋಗ್ಯದ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ನಾವು 10 ವರ್ಷ ಇರ್ತೀವೋ, 30 ವರ್ಷ ಇರ್ತೀವೋ, 40 ವರ್ಷ ಇರ್ತೀವೋ, ಅದು ಬೇರೆ ಮಾತು, ಓಕೆ. ಬಟ್ ಇರೋವರೆಗೂ ಯಾವ ರೀತಿ ಇರ್ತೀವಿ ಅನ್ನೋದು ಭಾಳ ಮುಖ್ಯ. ಮುಂಬರುವ ಜಗತ್ತು, ನೀವು ಯಾವುದೇ ಪ್ರೊಫೆಷನಲ್ಲಿರಿ, ಲಾಯರ್ ಇರಿ, ಡಾಕ್ಟ್ರ್ ಇರಿ, ಪಾಲಿಟಿಷಿಯನ್ ಇರಿ, IAS ಇರಿ, IPS ಇರಿ, ಸಾಫ್ಟ್ವೇರ್ ಇಂಜಿನಿಯರ್ ಇರಿ, the person who is having very good health and energy, ಆ ವ್ಯಕ್ತಿ ಮಾತ್ರ, ಅವನಿಗೆ ಮಾತ್ರ ಅವಕಾಶಗಳು, ಆಪರ್ಚುನಿಟೀಸ್ ಸಿಗ್ತವೆ. ಯಾವುದೋ ಒಂದು ಕಂಪ್ನಿಯಲ್ಲಿ ದುಡಿತಾ ಇದ್ದೀರಾ, 108 ರೋಗ ಇದ್ದಾವೆ ನಿಮಗೆ, ಲಾಯರ್ ಇದ್ದೀರಾ, ಡಾಕ್ಟ್ರ್ ಇದ್ದೀರಾ, ಡಾಕ್ಟ್ರುಗಳಿಗೂ 108 ರೋಗ ಇದ್ದಾವೆ, ಟೀಚರ್ ಇದ್ದೀರಾ, ಏನೇ ಇರಿ ನೀವು, ಯಂಗಿಲ್ಲ, ಫಿಟ್ ಇಲ್ಲ, ಫೈನ್ ಇಲ್ಲ, 108 ಡಿಸೀಸ್ ಅಂದರೆ your company will remove from that post very soon, okay. ಅಥವಾ ನಿಮ್ಮ ಮೇಲೆ ಜನರ ನಂಬಿಕೆನೂ ಕಳ್ಕೊತಾರೆ, ಅಥವಾ ನಿಮಗೆ ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ, ಅದರಿಂದ ನಿಮ್ಮ ಗ್ರಾಫು ಬೀಳ್ತಾ ಬರುತ್ತೆ. ಇವನ್ ರಾಜಕೀಯದಲ್ಲೂ ಕೂಡ, ಪಾಲಿಟಿಕ್ಸಲ್ಲಿಯೂ ಕೂಡ ನೀವು BJPದು ಒಂದು ಅಜೆಂಡಾ ಅಥವಾ ಮೋಡಸ್ ಆಪರಾಂಡಿ ನೋಡ್ತಾ ಬಂದರೆ, ಇತ್ತೀಚೆಗೆ ಅವರು ಕೂಡ ಯಾವ ವ್ಯಕ್ತಿ ಯಂಗಿದ್ದಾನೆ, ಎನರ್ಜೆಟಿಕ್ ಇದ್ದಾನೆ, ಫಿಟ್ ಇದ್ದಾನೆ, ಫೈನ್ ಇದ್ದಾನೆ ಅಂಥವ್ರನ್ನೇ CM, PM, MLA candidate ಆಗಿ ಚೂಸ್ ಮಾಡ್ತಾಯಿದ್ದಾರೆ. ಮುದುಕರಿಗೆ, ವಯಸ್ಸಾದವರಿಗೆ, ರೋಗಿಗಳಿಗೆ ಕೊಡ್ತಾ ಇಲ್ಲ ಅವರು, ತೆಗೆದಾಕ್ತಾಯಿದ್ದಾರೆ. ಅದೇ ಸ್ಟೆಪ್ಸನ್ನೇ ಕಾಂಗ್ರೆಸ್ ರೀಸೆಂಟ್ಲಿ ಆಂಧ್ರ ಅಥವಾ ತೆಲಂಗಾಣದ ಯಾರು ರೇವಂತ್ ರೆಡ್ಡಿ ಇದ್ದಾನೆ ಅವ್ರಿಗೆ ಕೊಟ್ಟಿದೆ. ಯಾವ ವ್ಯಕ್ತಿ ಫಿಟ್ ಆ್ಯಂಡ್ ಫೈನ್ ಇದ್ದಾನೆ, ಹೆಲ್ದಿ ಇದ್ದಾನೆ, ಅವರಿಗೆ ಮಾತ್ರ ಪೊಲಿಟಿಕ್ಸಲ್ಲಿ ಚಾನ್ಸ್ ಸಿಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಇವನ್ ಪೊಲಿಟಿಕ್ಸಲ್ಲೂ ಇದೆ, ಅದು ಬರ್ತಾ ಇದೆ, ಅದು ನೀವು ಇದು ಅದು. ಸೊ ಹೀಗಾಗಿ ಆರೋಗ್ಯದ ಕಡೆ ಫಸ್ಟ್ ಗಮನ ಕೊಡಿ. ನೆಕ್ಸ್ಟ್ ಹೇರ್ ಫಾಲ್ ಬಗ್ಗೆ ನಾನು ಮಾತನಾಡ್ತಿದ್ದೀನಿ. 100% ಇದನ್ನು ಅವಾಯ್ಡ್ ಮಾಡ್ಬೋದು. ವಿಶೇಷವಾಗಿ ನನ್ನ interest is on male patient ಅಥವಾ ಮೇಲ್ ಪರ್ಸನ್ಸ್. ಫೀಮೇಲ್ಸಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಜಾಸ್ತಿ ಇದ್ದಾವೆ. PCOD, PCOS, thyroid, ಗುಪ್ತವಾದ ಕೆಲವೊಂದು ಹಾರ್ಮೋನ್ಗಳ ಸಮಸ್ಯೆಯಿಂದ ಏನೇನೋ ಮಜಾ ಮಜಾ ಆಗ್ತಾ ಇರ್ತದೆ. ಬಟ್ ಮೇಲ್ಸಲ್ಲಿ ಅನಾವಶ್ಯಕವಾಗಿ ಟ್ರಾಯಾ ಯೂಸ್ ಮಾಡಿದೆ, ಟ್ರೆಸ್ಮೆ ಶಾಂಪೂ ಯೂಸ್ ಮಾಡಿದೆ, ಆ್ಯಂಟಿ ಹೇರ್ ಫಾಲ್ ಶಾಂಪೂ ಬಂದಿದೆ ಅದನ್ನು ಯೂಸ್ ಮಾಡಿದೆ, ಇನ್ನೇನೋ ಬೋಗಸ್ಗಳಿಗೆ ಹೋಗ್ಲಿಕ್ಕೆ ಹೋಗಬೇಡಿ, ಓಕೆ. ಶಾಂಪೂ ಇರೋದು ಒಂದೇ ಮಿತ್ರೆ, ನೆನ್ಪಿಟ್ಕೊಳ್ಳಿ. ಭಾಳ ಶಾಂಪೂ ಬಗ್ಗೆ ನಾನು ಇಂಟ್ರೆಸ್ಟಿಂಗ್ ಮಾತು ಹೇಳ್ತೀನಿ ನಿಮಗೆ. Not only shampoo, hand wash, shampoo, soap, liquid face wash, ಶವರ್ ಜೆಲ್ಲು, ಇದೆಲ್ಲ ಒಂದೇ ಐಟಮಿಂದ ತಯಾರಾಗುತ್ತೆ. ಒಂದೇ ಐಟಮಿಂದ, ಓನ್ಲಿ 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 ಸೇಮ್ ಇಂಗ್ರೀಡಿಯೆಂಟ್ಸಿಂದಲೇ ಇವೆಲ್ಲವೂ ತಯಾರಾಗ್ತವೆ ಮಿತ್ರ. ಫಾರ್ ಎಕ್ಸಾಂಪಲ್, ಈಗ ನೀವು ಮನೆಯಲ್ಲಿ ಸ್ನಾನ ಮಾಡ್ತಾಯಿದ್ದೀರಾ, ನಿಮ್ಮ ಟ್ರೆಸ್ಮೆ ಶಾಂಪು ಖಾಲಿಯಾಗಿದೆ, ನೀವು ಹ್ಯಾಂಡ್ ವಾಶ್ ಹಾಕೋಬೋದು, ಏನು ತೊಂದರೆ ಇಲ್ಲ. ಇವನ್ ವಿಮ್ಮು, ಪ್ರಿಲ್ಲು ಏನು ಬೇಕಾದ್ರೆ ಹಾಕ್ಕೊಂಡು ಕೂಡ ವಾಶ್ ಮಾಡ್ಕೋಬೋದು. ಇವೆಲ್ಲ ಒಂದೇ ಕ್ಯಾಟಗರಿಯಲ್ಲಿ ಬರ್ತದೆ. ಓನ್ಲಿ pH range change ಆಗುತ್ತೆ, ಸ್ಮೆಲ್ ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಏನಿರ್ತವೆ ಸೇಮ್ ಇರ್ತದೆ. So you have to be very careful, okay? So ಅದರ ಆ್ಯಂಟಿ ಹೇರ್ ಫಾಲ್ ಶಾಂಪೂಯಿಂದ ಯಾರ್ದು ಹೇರ್ ಫಾಲು ನಿಂತಿಲ್ಲ ಮಿತ್ರ. ಓನ್ಲಿ ತಾತ್ಕಾಲಿಕ ಆವತ್ತು ಹಚ್ಚಿದರೆ ಆವತ್ತು ಮಾತ್ರ ಅದು ನಿಂತಿರುತ್ತೆ, ಹಚ್ಚಿದ ಬಿಟ್ಟು ಮರುದಿನನೇ ಬರುತ್ತೆ. That is not a natural thing, okay? So ಸಾಕಷ್ಟು ಹೇರ್ ಆಯಿಲ್ಗಳಿದ್ದಾವೆ. ಚಳಿಗಾಲದಲ್ಲಿ ನೀವು ಇಡೀ ಅದು ಗಟ್ಟಿನೇ ಆಗೋದಿಲ್ಲ ಹೇರ್ ಆಯಿಲ್ಸ್. ಅಂಥ ಹೇರ್ ಆಯಿಲ್ಸ್ ಇದ್ದಾವೆ. ಯಾವ ಹೇರ್ ಆಯಿಲು ಚಳಿಗಾಲದಲ್ಲಿ ಗಟ್ಟಿಯಾಗುತ್ತೆ, that will is a original one ಅಂತ ತಿಳ್ಕೊಳ್ಳಿ. ಮಿಕ್ಕಿದ ಎಲ್ಲವೂ ಕೂಡ mineral oil, okay? Non sticky mineral oil ಇವೆಲ್ಲವೂ ಕೂಡ ಬೋಗಸ್, ಓಕೆ? ಅವುರಿಂದ ಏನು ಆಗೋದಿಲ್ಲ ನಿಮಗೆ, okay? So number 1, scalp and hair root nourishment number 1 ಆಗಬೇಕು. ಇದು ಆಗೋದು ನಿಮಗೆ ಅದ್ಭುತವಾದ ಹೇರ್ ಆಯಿಲಿಂದ. ಮತ್ತು ತುಂಬ ಜನ ಕೇಳ್ತಾರೆ, ಸರ್ ಎಷ್ಟು ದಿನ ಹಚ್ಕೋಬೇಕು ಅಂತ. ನೋಡಿ, ನಾನು ನಮ್ಮ ತಾತ 93 ಏಜಲ್ಲಿ ತೀರ್ಕೊಂಡ್ರು, ಅವ್ರದ್ದು ಒಂದೇ ಒಂದು ಕೂದಲು ಕೂಡ ಉದುರಿರಲಿಲ್ಲ ಮಿತ್ರ. ಕಾರಣ ಏನು ಅಂದರೆ, he used to apply just coconut oil every day, every day coconut oil ಹಚ್ಚೋದು, ಓಕೆ? ಸೊ ಹೇರ್ ಆಯಿಲ್ಗಳು ಎಷ್ಟು ದಿನ ಹಚ್ಚಬೇಕು ಅಂತ ಕೇಳೋದೇ ಒಂದು ಮೂರ್ಖತನದ ಪ್ರಶ್ನೆ ಮಿತ್ರ. ನಿಮ್ಮಲ್ಲಿ ದುಡ್ಡಿದೆಯಾ, ಒಳ್ಳೆ ಹೇರ್ ಆಯಿಲು ಬೆಸ್ಟ್ ಕ್ವಾಲಿಟಿದು ಯೂಸ್ ಮಾಡಿ. ಆಮೇಲೆ ಸ್ವಲ್ಪ ದುಡ್ಡು ಕಡಿಮೆ ಇದೆಯಾ, ಕಾಸ್ಟ್ಲಿ ಆಗ್ತಾಯಿದೆಯಾ, ವಾರದಲ್ಲಿ 3 ಸರಿ ಯೂಸ್ ಮಾಡಿ. ಆಗ್ತಾ ಇಲ್ವಾ, ವಾರದಲ್ಲಿ 2 ಸರಿ ಯೂಸ್ ಮಾಡಿ. ಅದಾದ ನಂತರ ಆ್ಯಸ್ ಎ ಮೇಂಟೆನೆನ್ಸ್ ಅಂತ ಒಂದು ಸಿಂಪಲ್ ಹೇರ್ ಆಯಿಲು ಪ್ಯೂರ್ ಫಾರಮ್ದು 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹಾಕ್ತಾ ಹೋಗಬೇಕು. Next important point, hair oil ಹಚ್ಕೊಂಡು ಯಾವತ್ತೂ ಆಚೆ ತಿರುಗಾಡಕ್ಕೆ ಹೋಗಬೇಡಿ. ಈಗಿನ ಕಾಲದ್ದು ಈ ಹೊಸ ಇದು ಅದು ಡಸ್ಟು, ಧೂಳು, ಬೆವರು ಕಾಂಬಿನೇಷನ್ ಆಗಿಬಿಟ್ಟು ತಲೆ ತುರಿಕೆ ಆಗುತ್ತೆ. ಹೇರ್ ಆಯಿಲ್ ಹಚ್ಕೊಂಡು ಆಚೆ ಓಡಾಡಿದರೆ, ಡ್ಯೂಟಿಗೆ ಹೋದರೆ, ಹೆಚ್ಚು ಹೊತ್ತು ಇಟ್ಕೊಂಡು ಹೊರಗಡೆ ತಿರುಗಾಡಲೇಬಾರ್ದು. ನಂದಾಗಿರ್ಬೋದು, ಯಾವುದೇ ಹೇರ್ ಆಯಿಲ್ ಇರ್ಬೋದು, ಹಚ್ಚಿಕೊಂಡು 2 ಗಂಟೆ ನಂತರ ಪ್ಲೇನ್ ಕಡಲೆ ಹಿಟ್ಟಿಂದ ವಾಶ್ ಮಾಡ್ಕೊಳ್ಳಿ.
ಶೀಕಾಕಾಯಿ ಪೌಡ್ರು ಕೂಡ ಮೀರಾ ಕಾರ್ತಿಕ ಮಿತ್ರೆ, ನೀವು ಹಾಕ್ಕೊಂಡು ನೋಡಿ ಇವತ್ತೇ ಹಾಕಿದ ಕೂಡಲೇ ಫುಲ್ ನೊರೆ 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 ನೊರೆ. ಒರಿಜಿನಲ್ ಶೀಕಾಕಾಯಿ ಪೌಡ್ರ್ ಇತ್ತು ಅಂದರೆ ನೊರೆ ಜೀರೋ ಇರಬೇಕದು, ಜೀರೋ ನೊರೆ, ನೊರೆ ಇರಲೇಬಾರ್ದು. ಓಕೆ, ಸೊ ಬೆಸ್ಟ್ ಅಂದರೆ ಕಡಲೆ ಹಿಟ್ಟು ಯೂಸ್ ಮಾಡಿ. ಕಡಲೆ ಹಿಟ್ಟು ಹಚ್ಚಿ ನಾನು ಹೇಳುವಂತಹ ಹೇರ್ ಆಯಿಲು ವಾಶ್ ಮಾಡ್ಕೊಳ್ಳಿ, ಹಚ್ಕೊಂಡು 2 ಗಂಟೆ ನಂತರ. ಓಕೆ, ಮೊದಲ 10 ದಿನ ಕಂಟಿನ್ಯೂಸ್ ಆಗಿ ಹಚ್ಚಿ, ತದನಂತರ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನೆನಪಾದಾಗ ಹಚ್ಚಿ. ಓಕೆ, ನೆಕ್ಸ್ಟು ಇದರಿಂದ ನಿಮ್ಮ ಸ್ಕಾಲ್ಪು ಹೇರ್ ರೂಟಿಗೆ ನರಿಷ್ಮೆಂಟ್ ಸಿಗುತ್ತೆ. ಇದು ನಂಬರ್ 1 ಪಾಯಿಂಟ್. ಓಕೆ, ಹೇರ್ ಆಯಿಲಲ್ಲಿ ನೀಲಿ ಭೃಂಗಾದಿ ಕೇರ ತೈಲ. ನೀಲಿ ಭೃಂಗಾದಿ ಕೇರ ತೈಲದಲ್ಲಿ ಬಹಳಷ್ಟು ವೆರೈಟಿ ಇದ್ದಾವೆ. ಕೆಲವರು ನೀಲಿ ತೈಲ ಅಂತಾರೆ, ಕೆಲವರು ಭೃಂಗಾದಿ ತೈಲ ಅಂತ ಮಾಡಿದ್ದಾರೆ, ಕೆಲವರು ಭೃಂಗರಾಜ ತೈಲ ಮಾಡಿದ್ದಾರೆ, ಇನ್ನು ಕೆಲವರು ನೀಲಿ ಭೃಂಗಾದಿ ತೈಲ ಮಾತ್ರ, ಅದರಲ್ಲಿ ಸೆಸೆಮ್ ಆಯಿಲ್ ಇರುತ್ತೆ. ನೀಲಿ ಭೃಂಗಾದಿ ಕೇರ ತೈಲ, ಈ 4 ವರ್ಡು ಇರಬೇಕು ಅಂದರೆ ಅದು ಒರಿಜಿನಲ್ ಮತ್ತು ಪ್ಯೂವರ್ ಮಿತ್ರ. ಇದು ಭಾರಿ ಎಕ್ಸ್ಪೆನ್ಸಿವ್. ಇತ್ತೀಚೆಗಂತೂ ತೆಂಗಿನ ರೇಟ್ ಹೆಚ್ಚಾದಮೇಲೆ ಇದ್ರ ರೇಟ್ ಹೆಚ್ಚಾಗಿದೆ. ಇದರಲ್ಲಿ ಗೋಕ್ಷೀರ ಅಂದರೆ ಆಕಳ ಹಾಲು, ಮಹಿಷ ಕ್ಷೀರ ಎಮ್ಮೆ ಹಾಲು, ಆಕಳ ಹಾಲು ಸಾರಿ ಕುರಿ ಹಾಲು, ಓಕೆ, ಕುರಿ ಹಾಲು, ಗೋಟ್ ಮಿಲ್ಕ್, ಈ ಮೂರರದ್ದು ಮಿಲ್ಕ್ ಇರುತ್ತೆ. ಕೊಕೊನೆಟ್ ಮಿಲ್ಕ್ ಇರುತ್ತೆ, ಕೊಕೊನೆಟ್ ಆಯಿಲ್ ಇರುತ್ತೆ, ಮತ್ತು ಇನ್ನು ಬೇರೆ ಬೇರೆ ಭೃಂಗರಾಜ, ನೀಲಿ, ಅಂಜನ ಇವೆಲ್ಲ ಇರ್ತದೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅದು, ಬಟ್ ಬೆಸ್ಟ್ ರಿಸಲ್ಟ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೀವು 60 ಡೇಸ್ ಚಾಲೆಂಜ್ ಇದು ಮಿತ್ರ. ಬಟ್ ಕಂಡೀಷನ್ ಒಂದೇ, ನಾನು ಮೊದಲು ಹೇಳಿದ್ದೀನಿ, ಇದು ನನ್ನ ಪ್ರಾಡಕ್ಟು, ನಾನು ಬಿಸ್ನೆಸ್ಗೋಸ್ಕರ ಬಂದೀನಿ, ಇದರಲ್ಲಿ ಏನು ಡೌಟ್ ಇಲ್ಲ. But food style, life style ಭಾಳ ಇಂಪಾರ್ಟೆಂಟ್ ನಿಮಗೆ. Okay, next hair oil. Next ಬರೋದೇ ಮಲ್ಟಿ ವಿಟಮಿನ್ಸ್ ಮಿತ್ರ, ವಿಶೇಷವಾಗಿ ಬಯೋಟಿನ್. ಓಕೆ, ಬಯೋಟಿನ್ ನಿಮಗೆ ನೈಸರ್ಗಿಕವಾಗಿ ಬೇಕು ಅಂದರೆ ಬಾಯ್ಲ್ಡ್ ಎಗ್ಗಲ್ಲಿ ಜಾಸ್ತಿ ಸಿಗುತ್ತೆ, ನಾನ್ ವೆಜಿಟೇರಿಯನ್ ಫುಡ್ಡಲ್ಲಿ ಜಾಸ್ತಿ ಸಿಗುತ್ತೆ, ಸೀ ಫುಡ್ಡಲ್ಲಿ ಸಿಗುತ್ತೆ. ಇಲ್ಲ ಸರ್ ನಾನು ವೆಜಿಟೇರಿಯನ್ನು ಡೈಲಿ ತಿನ್ನೋಕ್ಕಾಗಲ್ಲ, ಅದನ್ನು ಮಾಡೋಕ್ಕಾಗಲ್ಲ ಅಂದರೆ ಮೆಡಿಸಿನಲ್ಲೂ ಲಭ್ಯ ಇರುತ್ತೆ. So you can add. Okay, next ಬರೋದು vitamin D3. Vitamin D3 supplement ತೊಗೋಕ್ಕಿಂತ ಮುಂಚೆ ಪ್ರತಿದಿನ ಸಾಧ್ಯ ಆದರೆ ಒಂದು 30 ನಿಮಿಷ ಬಿಸಿಲಲ್ಲಿ ನಿಲ್ಲುವಂತಹ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನೈಸರ್ಗಿಕವಾದ ವಿಟಮಿನ್ ಡಿ ಬರುತ್ತೆ ನಿಮಗೆ. ಸೂರ್ಯನ ಬಿಸಿಲು ಚರ್ಮದ ಮೇಲೆ ಬಿದ್ದಾಗ ಮಾತ್ರ ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ ದೇಹದಲ್ಲಿ, ನೆನ್ಪಿಟ್ಕೊಳ್ಳಿ. ಮಿಕ್ಕಿದೆಲ್ಲ ನಾವು ಕೊಡೋದು ಸಪ್ಲಿಮೆಂಟ್. ನಿಮಗೆ ಹೊರಗಡೆ ನಿಲ್ಲಕ್ಕಾಗ್ತಾಯಿಲ್ಲ, ಆಗೋದೇ ಇಲ್ಲ ಅಂದಾಗ ಮಾತ್ರ ಸಪ್ಲಿಮೆಂಟು ನೀವು ತೊಗೊಳ್ಳೇಬೇಕಾಗತ್ತೆ. 9 to 5 job ಇದ್ದರೆ. ಓಕೆ, ಸೊ 60 ಡೇಸ್ ಚಾಲೆಂಜ್ ನಿಮಗೆ. GVK ಹರ್ಬಲ್ಸ್ದು ನೀಲಿ ಭೃಂಗಾದಿ ಕೇರ ತೈಲ ಊಟ ಸರಿಯಾಗಿಲ್ಲ, ಆಹಾರ ಪದ್ಧತಿ ನೆಟ್ಟಗಿಲ್ಲ ಅಂದರೆ ಮಲ್ಟಿವಿಟಮಿನ್ನು, ಬಿಸಿಲಲ್ಲಿ ನಿಲ್ಲಕ್ಕಾಗ್ತಾಯಿಲ್ಲ ಅಂದರೆ ಜೊತೆಗೆ ವಿಟಮಿನ್ D3, ಈ ಮೂರರದ್ದು ಕಾಂಬಿನೇಷನ್ ಮಿತ್ರ ಬೆಸ್ಟ್ ರಿಸಲ್ಟ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಮಿನಾಕ್ಸಿಡಿಲ್ಲು, ಫಿನಸ್ಟಿರಾಯ್ಡು, ಸೆರಮು ಅಂತ ಹೋಗಕ್ಕೆ ಹೋಗಬೇಡಿ. ಹೆವಿ ಹೆವಿ ಕಾಸ್ಟ್ಲಿ. ಅದು ಎಷ್ಟು ರೇಟ್ ಗೊತ್ತಿಲ್ಲ ನನಗೆ, 2000, 3000, 4000ನೂ ಕೂಡ ಆಗ್ಬೋದು. ಬಟ್ ನಾನು ಹೇಳ್ತಾ ಇರುವಂಥದ್ದು ಏನಿದೆ, ಭಾಳ ಲೋ ಇದರ ಕಾಸ್ಟಲ್ಲೇ ಬರುತ್ತೆ ನಿಮಗೆ. 2 ತಿಂಗಳು ಯೂಸ್ ಮಾಡಿ, ನಂತರ ನೀವು ಆ್ಯಸ್ ಎ ಮೇಂಟೆನೆನ್ಸ್ ಅಂತ ಪ್ಯೂವರ್ ಕೊಬ್ಬರಿ ಎಣ್ಣೆ ವಾರದಲ್ಲಿ 2-3 ಸರಿ ಹಚ್ತಾ ಒಳ್ಳೆಯ ಆಹಾರ ಪದ್ಧತಿ, ಒಳ್ಳೆಯ ಜೀವನ ಶೈಲಿ ಮ್ಯಾನೇಜ್ ಮಾಡ್ತಾ ಹೋದರೆ ಸಾಕು, ಅಷ್ಟರ ಮೇಲೆ ಗಾಡಿ ನಡೀತದೆ. ಓಕೆ, ಸೊ ಇಷ್ಟಿದೆ. ಖಂಡಿತವಾಗೂ ಹೋಗ್ತಾ ಇರುವಂಥ ಹೇರ್ಸನ್ನು ಅವಾಯ್ಡ್ ಮಾಡಬಹುದು. We can control it. ನೋಡೋಣ. ಮತ್ತು ನಿಮಗೆ ಸರ್ ಸಾಕು, ನನಗೆ ಬೇಜಾರಾಗ್ತಾಯಿದೆ ಇದೆಲ್ಲ ಪಾಲನೆ ಮಾಡಿ ಮಾಡಿ, ಇಷ್ಟೆಲ್ಲ ಪಥ್ಯ ಯಾರು ಮಾಡ್ತಾರೆ, ನನಗೆ ಹೇಳೋದಾಗ್ತಾಯಿಲ್ಲ, ಎಕ್ಸಸೈಸ್ ಮಾಡೋದಾಗ್ತಾಯಿಲ್ಲ, ಇದೆಲ್ಲ ತಿನ್ನೋದಾಗ್ತಾಯಿಲ್ಲ, ಹಚ್ಕೊಂಡು ಬಿಟ್ಬಿಡಿ. ಓಕೆ, ಆವಾಗಿಂದ ಮತ್ತೆ ಯಥಾ ಪ್ರಕಾರ ಮದುವೆ ಆಗಿರುತ್ತೆ, ಮಕ್ಕಳಾಗಿರ್ತವೆ, ಮತ್ತು ನಾವಾಗೇನು ಸ್ಟೈಲ್ ಹೊಡೆಯೋದಿರೋದಿಲ್ಲ. ಸೊ ನಿಮಗೆ ಇಚ್ಛೆ ಇಲ್ಲ ಅಂದರೆ ಅವಾಗ ಬಿಟ್ಟು ಬಿಡ್ಬೋದು. ಬಟ್ ಅಟ್ಲೀಸ್ಟ್ ಒಂದು ಮದುವೆ ಆಗೋವರೆಗೂ ಆದರೂ ಸ್ವಲ್ಪ ಪಾಲನೆ ಮಾಡಿ ಅನ್ನೋದು ನನ್ನ ಅಪೇಕ್ಷೆ ಅಷ್ಟೆ. ಓಕೆ, ಸೊ ನಿಮಗೂ ಕೂಡ ಆಮೇಲೆ ಇನ್ನೊಂದು, ನಿಮ್ಮಲ್ಲಿ ಏನಾದರೂ ಹೇರ್ ಫಾಲ್ ಜೊತೆಗೆ ಎಕ್ಸೆಮಾ, ಡ್ಯಾಂಡ್ರಫ್ನಂಥದ್ದು ಸಮಸ್ಯೆ ಇತ್ತು ಅಂದರೆ ಇದ್ರ ಜೊತೆಗೆ ಇನ್ನೊಂದು ಹೇರ್ ಆಯಿಲು ಆ್ಯಡ್ ಮಾಡಬೇಕಾಗತ್ತೆ. ಆಲ್ಟರ್ನೇಟ್ ಡೇಯಲ್ಲಿ ಹಾಕೋಬೇಕು ಮಿತ್ರ. ಒಂದು ದಿನ ನೀಲಿ ಭೃಂಗಾದಿ ಕೇರೆ ತೈಲ ಹಚ್ಕೊಂಡ್ರೆ ಇನ್ನೊಂದು ದಿನ ಅದು ಆ್ಯಂಟಿ ಡ್ಯಾಂಡ್ರಫು ಅಥವಾ ಆ್ಯಂಟಿ ಎಕ್ಸಮಾ ತುರಿಕೆ ಇತ್ತು ಅಂದರೆ ಅದರದ್ದೊಂದು ಬಕುಚಿ ಇರುವಂತಹ, ಬಕುಚಿ ಅನ್ನೋದು ಒಂದು ಹರ್ಬಲ್ ಮೆಡಿಸಿನ್ನು, ಅದು ಹಾಕಿ ಮಾಡಿರುವಂಥ ಒಂದು ಹೇರ್ ಆಯಿಲ್ ಬರ್ತದೆ. ಅದನ್ನು ಆಲ್ಟರ್ನೇಟ್ ಡೇಯಲ್ಲಿ ಒಂದಿನ ಅದು ಒಂದಿನ ಇದು, ಬಟ್ ಎರಡು ಹಚ್ಕೊಂಡ್ರೂ ಕೂಡ 2 ಗಂಟೆ ಬಿಟ್ಟೆ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಳ್ಳುವಾಗ ಸ್ಟ್ರಿಕ್ಟ್ಲಿ ಕಡಲೆ ಹಿಟ್ಟೆ ಯೂಸ್ ಮಾಡಿ ನೀವು. ಓಕೆ, ಸೊ ಇಷ್ಟು ಮಾಡಿ, ಒಳ್ಳೆ ನಿದ್ದೆ ಮಾಡಿ, ಎಕ್ಸಸೈಸ್ ಮಾಡಿ, 100% ಕೂದಲಂತೂ ಉದುರೋದು ನಿಲ್ಲುತ್ತೆ. ಅದರ ಜೊತೇಲಿ ಬೇರೆ ಬೇರೆ ನಿಮ್ಮ ದೇಹದಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆ ನೋಡ್ಲಿಕ್ಕೆ ಸಿಗುತ್ತೆ. ಓಕೆ, ಸೊ ನಿಮಗೂ ಕೂಡ ಪ್ರಾಡಕ್ಟ್ಸ್ ಬೇಕಂದರೆ, ಹೇರ್ ಫಾಲ್ ಕಂಟ್ರೋಲ್ ಕಿಟ್ ಬೇಕಂದರೆ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಹೇರ್ ಫಾಲ್ ಕಂಟ್ರೋಲ್ ಸೊಲ್ಯೂಷನ್ ಅಂತ ಹಾಕಿದರೆ ನಾನು ನಿಮಗೆ ಪ್ರೈಸ್ ಲಿಸ್ಟ್ ಕಳಿಸ್ತೇನೆ.